ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತು ಎಂದಿನಂತೆ ಬೆಳಗ್ಗೆನೇ ಬೇಗ ಎದ್ದೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಾನು ಒಂದು ಟೀ ಸ್ಪೂನ್ ಆಗೋವಷ್ಟು ಸಬ್ಜಾ ಸೀಡ್ಸ್, ಕಾಮಕಸ್ತೂರಿ ಬೀಜ ಅಂತಾರಲ್ವ, ಅದನ್ನು ನಾನೊಂದು ಗ್ಲಾಸ್ಗೆ ಹಾಕಿ ಅದರಲ್ಲಿ ಅರ್ಧ ಗ್ಲಾಸ್ ನೀರು ಹಾಕಿ ನೆನಿಲಿಕ್ಕೆ ಬಿಟ್ಬಿಡ್ತೀನಿ ಪೂರ ರಾತ್ರಿ. ಇದು ಚೆನ್ನಾಗಿ ನೆನ್ಕೋಬೇಕು. ಸಬ್ಜಾ ಸೀಡ್ಸ್ ದೇಹದ ಉಷ್ಣತೆಯನ್ನು ನಿವಾರಣೆ ಮಾಡುತ್ತೆ ಈ ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜ. ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾರಿಗೆಲ್ಲ ಇರುತ್ತೆ, ಮಲಬದ್ಧತೆ ಅಂತ, ಇದೆಲ್ಲನೂ ನಿವಾರಣೆ ಆಗುತ್ತೆ ಈ ಒಂದು ನೀರನ್ನ ಕುಡಿತಾ ಬಂದರೆ. ಇದಕ್ಕೆ ನಾನು ಉಗುರು ಬೆಚ್ಚಗಿನ ನೀರನ್ನ ಬೆರೆಸ್ಕೊತಾ ಇದ್ದೀನಿ ಬೆಳಗ್ಗೆ. ಇವತ್ತು ಬೆಳಗ್ಗೆ, ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ, ಇವತ್ತು ಬೆಳಗ್ಗೆ ಇದಕ್ಕೆ ನೀರು ಸೇರಿಸ್ಕೊಂಡು ಅದಾದಮೇಲೆ ಒನ್ ಟೀ ಸ್ಪೂನ್ ಆಗುವಷ್ಟು ಹನಿ ಮತ್ತು ಅದೇ ಜೇನುತುಪ್ಪನ ಹಾಕ್ಕೊಂಡು ಇದಾದಮೇಲೆ ನಾನು ಇದಕ್ಕೆ ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಇದನ್ನು ನಾನು ಖಾಲಿ ಹೊಟ್ಟೆಲಿ ಕುಡಿತೀನಿ. ಇದರಲ್ಲಿ ಭಾಳ ಚೆನ್ನಾಗಿ ಜೀರ್ಣಕ್ರಿಯೆ ಚೆನ್ನಾಗಿ ಸುಧಾರಿಸುತ್ತೆ. ನಿಜವಾಗ್ಲೂ ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರು ಈ ರೀತಿ ಕುಡಿತಾ ಬನ್ನಿ, ಒಂದು ವಾರ ಬಿಡದೆ ಕುಡೀರಿ, ಖಂಡಿತ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೆ ಅದು ಬೇಗನೆ ನಿವಾರಣೆ ಆಗುತ್ತೆ. ಮತ್ತು ಉಷ್ಣ ಆಗುತ್ತಲ್ವ, ಕೈ ಕಾಲೆಲ್ಲ ಉರಿ ಒಡ್ತಾ ಆಗುತ್ತಲ್ವ, ಅದೆಲ್ಲ ನಿವಾರಣೆ ಆಗುತ್ತೆ ಇದರಿಂದ. ಇದನ್ನು ನಾನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದು ನನ್ನ ಇವತ್ತಿನ ದಿನನ ಶುರು ಮಾಡ್ತೀನಿ. ಬಹಳ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಬೇಡಿ, ಜೇನುತುಪ್ಪ ಸೇರಿಸ್ಕೊಳ್ಳಿ. ಅದಾದಮೇಲೆ ನನಗೆ ಬೆಳಿಗ್ಗೆ ತಿಂಡಿಗೆ ಅವಲಕ್ಕಿ ಚಿತ್ರಾನ್ನ ಆರ್ಡ್ರ್ ಬಂದಿತ್ತು. ಅವಲಕ್ಕಿ ಚಿತ್ರಾನ್ನ ಆರ್ಡ್ರ್ ಬರುತ್ತೆ ರೇಖಾ ಅಂದರೆ ಖಂಡಿತ ಬರುತ್ತೆ. ನನ್ನ ಹತ್ರ ಲೆಮನ್ ಟೀಯಿಂದ ಹಿಡ್ದು ಎಲ್ಲ ಆರ್ಡ್ರ್ ಕೊಡ್ತಾರೆ. ಇಲ್ಲೇ ನನ್ನ ಹತ್ರ ಮನೆ ಹತ್ರ ಇರೋರು ಆಫೀಸ್ಗಳಿಂದ ಬಂದಿತ್ತು ಇವತ್ತು ಆರ್ಡ್ರು. ಎರಡು ಬಾಕ್ಸು ಅವಲಕ್ಕಿ ಚಿತ್ರಾನ್ನ ಬಂದಿತ್ತು. ಹಂಗಾಗಿ ಇವಾಗ ಅವಲಕ್ಕಿ ಚಿತ್ರಾನ್ನ ಮಾಡಿ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಕ್ಲೌಡ್ ಕಿಚನ್ ನಡೆಸ್ತಿದ್ದೀವಿ ಅಂದರೆ ನಾವು ಏನು ಆರ್ಡ್ರ್ ಬರುತ್ತೆ, ನಮ್ಗೆ ಏನು ಕೊಡೋಕ್ಕೆ ಶಕ್ತಿ ಇದೆ, ಯಾವ ಅಡುಗೆ ಮಾಡಿಕೊಡೋಕ್ಕೆ ಶಕ್ತಿ ಇದೆ, ಅದನ್ನೆಲ್ಲ ನೀವು ಮೆನು ಇಡಿ ಮೆನು ಕಾರ್ಡಲ್ಲಿ ಭಾಳ ಚೆನ್ನಾಗಿ ಆರ್ಡ್ರ್ ಬರುತ್ತೆ. ಆಹಾ ವೆದರ್ಗೆ ತಕ್ಕಂತೆ ನೀವು ಅಡುಗೆನ ಮಾಡಿ. ಈ ಚಳಿಗಾಲದಲ್ಲಿ ಬೋಂಡ ಬಜ್ಜಿ ಇದೆಲ್ಲ ಕೇಳ್ತಾರಲ್ವ ಸಾಯಂಕಾಲದೊತ್ತು, ಇದೆಲ್ಲ ಇಡೀ ಕ್ಲೌಡ್ ಕಿಚನ್ ನಡೆಸೋರು ಖಂಡಿತ. ಬಂದಂಥ ಅವಲಕ್ಕಿ ಚಿತ್ರಾನ್ನನ ನಾನು ಪ್ಯಾಕ್ ಮಾಡಿ ಟೇಪ್ ಹಾಕಿ ನೀಟಾಗಿ ಕೊಟ್ಟು ಕಳಿಸ್ತೀನಿ. ಅವ್ರ ಪಾಪ ಕೆಳಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಅವಲಕ್ಕಿ ಚಿತ್ರಾನ್ನ ಏನೋ ಆಗೋಯ್ತು, ಇದನ್ನು ಪ್ಯಾಕ್ ಕೂಡ ಮಾಡಿದ್ದಾಯಿತು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಬರ್ತೀನಿ. ಅದಾದಮೇಲೆ ಚಿಕನ್ ದಮ್ ಬಿರಿಯಾನಿ ಆರ್ಡ್ರ್ ಬಂದಿದೆ. ಅರ್ಧ K G chicken dum biryani, Hyderabadi chicken dum biryani. ಇಲ್ಲಿ ಚಿಕನ್ನ ತಂದು ತೊಳೆದು ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಬೇಕು. ಅದಾದಮೇಲೆ ಅದಕ್ಕೆ ಬೇಕಾಗಿರುವಂಥ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನ ಕೂಡ ಇಲ್ಲಿ ಸೈಡಲ್ಲಿ ಬೇಯ್ತಾ ಇದೆ.
ಹತ್ತು ಗಂಟೆಗೆ ಆರ್ಡ್ರ್ ಕೊಟ್ಟಿದ್ದರು, ಹನ್ನೊಂದುವರೆಗೆ ನಾನು ಫುಡ್ನ ಕೊಡಬೇಕಾಗಿತ್ತು. ಹಾಗಾಗಿ ಚಿಕನ್ ದಮ್ ಬಿರಿಯಾನಿ ಕೂಡ ರೆಡಿ ಆಯಿತು. ನೋಡಿ, ನಾನು ಮಾಡಿದಂಥ ಚಿಕನ್ ದಮ್ ಬಿರಿಯಾನಿ. ಇದ್ರ ಡೀಟೇಲ್ ವೀಡಿಯೋನ ನಾನು ಮಾಡಿಲ್ಲ ಇವಾಗ, ಯಾಕೆಂದರೆ ನಾನು ಮುಂಚಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಯಾವ ರೀತಿ ಬಿರಿಯಾನಿ ಮಾಡ್ತೀನಿ ಅಂತ. ಯಾರೆಲ್ಲ ನೋಡಿಲ್ಲ ಹೋಗೊಂದ್ಸಲ ಚೆಕ್ಔಟ್ ಮಾಡಿ. ಈಗ ಚಿಕನ್ ದಮ್ ಬಿರಿಯಾನಿ ರೆಡಿ ಆಯಿತು. ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿದೆ. ಅದಾದಮೇಲೆ ಅವರು ಒಂದು ಗ್ರೀನ್ ಚಟ್ನಿ ಕೇಳಿದರು, ಸ್ಪೈಸಿ ಆದಂಥ ಗ್ರೀನ್ ಚಟ್ನಿ ಕೊಡಿ ಅಂತ. ಆಮೇಲೆ ರಾಯ್ತ ಮಾಡಿದೆ ಇದಕ್ಕೆ ಅಂತ. ಫುಡ್ ಕೂಡ ರೆಡಿ ಆಯಿತು. ಪೋರ್ಟರ್ ಕೂಡ ಬುಕ್ ಮಾಡಿದೆ. ಎರಡೇ ಎರಡು ನಿಮಿಷದಲ್ಲಿ ಗಾಡಿ ಕೂಡ ಬರುತ್ತೆ. ನಾ ಅವ್ರು ಬಂದವ್ರಿಗೆ ನಾನು ಈ ಫುಡ್ನ ಹ್ಯಾಂಡ್ ಓವರ್ ಮಾಡಿ ನಾನಿಲ್ಲಿ ಒಂದು ಕಡೆ ಆಫೀಸ್ಗೆ ಊಟ ತೊಗೊಂಡೋಗಬೇಕು. ಅದಕ್ಕೆ ನಾನು ಈಗ ಊಟ ತೊಗೊಂಡೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಕೂಡ ನಮಸ್ಕಾರ.